ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಸಭಾಂಗಣದಲ್ಲಿರ್ತಕ್ಕಂಥ ಕೇಳುಗರಿಗೆ ನಮನಗಳು. 90ರ ನಂತರದ ಕರ್ನಾಟಕ ಅಂತ ಏನಿದು 2 ದಿನದ ಕಮಟ ನಡೀತಾ ಇದೆ. 2 ದಿನ ನಾನು ನಿಮ್ಮ ಥರನೇ ಅಲ್ಲಿ ಕುಳಿತುಕೊಂಡು ಕೇಳಿದ್ದೇನೆ, ಈಗ ವೇದಿಕೆಯಲ್ಲಿದ್ದೇನೆ. 70-80ರ ದಶಕ ಎಲ್ಲರೂ ಹೇಳಿದಾಗೆ ಒಂದು ಚಳುವಳಿಯ ಯುಗ. ಈಗ ಅದು ಆ ಚಳುವಳಿ ಯುಗ 90ರಲ್ಲಿ ಚಟುವಟಿಕೆ ಯುಗ ಆಗಿ ಮಾರ್ಪಾಟಾಗಿದೆ ಅಷ್ಟೇ, ಇನ್ನೇನು ಅಲ್ಲ. ಚಳುವಳಿ ಸುಮ್ಮನೆ ಹೆಸರಿಗಿದೆ ಅದು. ನಾನು ರಂಗಭೂಮಿಗೆ ಬಂದಿತ್ತು ಆಕಸ್ಮಿಕ. ಇದು ಬರಲಿಕ್ಕೂ ಕೂಡ ಒಂದು ಪ್ರಬಲವಾದ ಕಾರಣ ಆಯಿತು ಚಳುವಳಿಯೇ. ನಾನು PU ಓದ್ತಾ ಇರಬೇಕಾದ್ರೆ ಬಿ ಬಸವಲಿಂಗಪ್ಪ ಅನ್ನೋ ಒಬ್ಬ ಪೌರಾಡಳಿತ ಸಚಿವ ಕನ್ನಡ ಸಾಹಿತ್ಯ ಬೂಸ ಅಂತ ಒಂದು ಹೇಳಿಕೆ ಕೊಟ್ಟರು. 18 ಕ್ರಾಸ್ನಲ್ಲಿ ಕನ್ನಡ ಅಧ್ಯಾಪಕರಾದಂಥ ನನ್ನ ಅಣ್ಣ ಏನು ಮಾಡಿದ, 100ಕ್ಕೆ 100 ಮಾರ್ಕ್ಸ್ ಬರುವಂಥ ಸಂಸ್ಕೃತವನ್ನು ಹಾಕ್ಬಿಟ್ಟಿದ್ದ ನನಗೆ, ಮಾರ್ಕ್ಸ್ ತಗೊಳ್ಳೋಕೆ ಈಸಿ ಅಂತ. ಅದು ಕನ್ನಡ ಮಾಸ್ಟರ್ನ ಕೇಳಿದೆ, ಈ ಥರ ಹೇಳ್ತಾ ಇದ್ದಾರಲ್ಲ ಒಬ್ಬ ಮಿನಿಸ್ಟ್ರು, ಕನ್ನಡ ಸಾಹಿತ್ಯ ಅಂದರೆ ಭೂಸವ ಅನ್ನೋ ಥರ. ಅವಾಗ ಅವರು ಕೂಡ ನಮಗೆ ಕುವೆಂಪು ಅವರ ಗೊಬ್ಬರದ ಮೇಲೆ ಒಂದು ಪದ್ಯ ಇತ್ತು, ಅದು ನಡೀತಾ ಇತ್ತು. ಅವ್ರು ಹೇಳೋದು ಸರಿ, ಈ ಪದ್ಯ ಬೂಸ ಅಲ್ಲ ಅಂದರು ಅವರು. ಯಾವುದು? ಗೊಬ್ಬರದ ಮೇಲೆ ಪದ್ಯ ಕರಿಸಿದ್ದ ಇತ್ತು, ಇವೆಲ್ಲ ಹೋದೆ. ಆದರೆ ಸಮುದಾಯ ಶುರುವಾಗಿದ್ದು ಕೂಡ ಒಂದು ಆಡಳಿತದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರದ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿದಂಥ ಒಂದು ತಪ್ಪು ತುರ್ತು ಪರಿಸ್ಥಿತಿಯನ್ನು ತಂದಿತ್ತು. ಇಡೀ ದೇಶದ ಎಲ್ಲ ಕಾಂಗ್ರೆಸ್ ವಿರೋಧಿ ಬಣಗಳು JP ನೇತೃತ್ವದಲ್ಲಿ ಸಂಪೂರ್ಣ ಕ್ರಾಂತಿ ಅಂತ ಬಂದರು. ಆಗ ಎಡಪಕ್ಷಗಳು ಸೇರಿಕೊಂಡು ಆ ಸಮಯದಲ್ಲಿ ಏನು RSS ಒಂಥರ ಮುಖೇಡಿಯಾಗಿತ್ತು, ಜನಸಂಘ ಅಂತ ಇತ್ತು, ಒಂದು ಸೀಟು ಇರ್ತಿರಲಿಲ್ಲ ಅವ್ರಿಗೆ, ನಿಮಗೆ ಗೊತ್ತಿರ್ಬೋದು. ಅವರು ಇದರಲ್ಲಿ ತೂರ್ಕೊಂಡ್ರು. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಪಟೇಲರ ನೇತೃತ್ವದಲ್ಲಿ RSSನ ಬ್ಯಾನ್ ಮಾಡಿತ್ತು, ಗೊತ್ತಿತ್ತು ನಿಮಗೆ, ಗಾಂಧಿಯನ್ನು ಕೊಂದ ನಂತರ. JP ಅವರೊಂದು ಕೇಳಿದ್ರು, ನೀವು ಬಂದ ಮೇಲೆ ನಿಮ್ಮ ಪೂರ್ವಾಪರವನ್ನು ಬಿಡಬೇಕು, ಒಂದು ಹೊಸ ಪಕ್ಷವನ್ನು ಕಟ್ತಾ ಇದ್ದೀವಿ ಸರ್ವಾಧಿಕಾರಿದ ವಿರುದ್ಧ, ಅದ್ರ ವಿರುದ್ಧ ಇದ್ರೆ ಬನ್ನಿರಿ ಅಂತ ಪ್ರಾಮಿಸ್ ಮಾಡಿದ್ರು. ಜನತಾ ಪಕ್ಷ ಬಂತು, ನಿಮಗೆ ಗೊತ್ತಿದೆ ಏನಾಯಿತು ಅಂತ. ಸೊ ಮಾತಿಗೆ ತಪ್ಪತಕ್ಕಂಥ ಈಗಂತೂ ಈ ದೇಶವನ್ನು ಆಳ್ತಾ ಇರೋದು ರಾಜಕೀಯ ಪಕ್ಷವಾಗಿ BJP ಅಲ್ಲ, ಅದರ ತಾತ್ವಿಕ ಹಿನ್ನೆಲೆಯಾದಂಥ RSS ಅನ್ನೋದನ್ನು ಎಲ್ರಿಗೂ ಗೊತ್ತಿರಬೇಕದು. ನಾವು ನೀವೀಗ ಮಾತಾಡ್ತಾ ಇದ್ದೀವಿ 70-80 ಲಕ್ಷದವರು, ಆದರೆ ನಮ್ಮ ಮಕ್ಕಳುಗಳೆಲ್ಲ ಅವ್ರ ಶಿಬಿರದಲ್ಲಿದ್ದಾರೆ ತಾತ್ವಿಕ ಚಿಂತನೆಯಲ್ಲಿ. ಯಾಕಂದರೆ ಅವರು ನಮ್ಮಿಂದ ಏನು ಸೃಜನ ಆಗಿದಾರಲ್ಲ ಮಕ್ಕಳು ಈಗಾಗಲೇ ಅದನ್ನು ಅರಗಿಸ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಏನು ಸರ್ವೆ ನೆನ್ನನ್ನು ಕೇಳಿದ ಖುಷಿ ಆಯಿತು, 18ರಿಂದ ಇದ್ದವರು ಯಾರೂ ಆ ಥರ ಇಲ್ಲ ಅನ್ನೋ ಥರ. ನಾನು ಮೊದಲು ನಾಟಕಕ್ಕೆ ಬಂದಾಗ ಹಾಡನ್ನು ಕೇಳಿದ್ದು ನಾನಿದು ಓದ್ತಾ ಇರಬೇಕಾದ್ರೆ, ಈ ನಾಡ ಮಣ್ಣಿನಲ್ಲಿ ಮಣ್ಣಾಗಿ ಮಣ್ಣಾದವರ ಸುಟ್ಟು ಬೂದಿ ಆದವರ ಕಥೆಯನ್ನು ಹೇಳುತ್ತೇವೆ, ಸಾರಿ ಸಾರಿ ಹೇಳುತ್ತೇವೆ, ಕಿವಿಗಟ್ಟು ಕೇಳಿರಣ್ಣ ನೋವಿನ ರಾಗವನ್ನು. ಇದು ಗೊತ್ತಿದೆ, ಜನ್ನಿ ಇಲ್ಲೇ ಇದ್ದಾರೆ, ಅವರು ಹಾಡ್ತಾ ಇದ್ದಿದ್ದು. ಸಮುದಾಯ ರಂಗಭೂಮಿಯನ್ನು ಜನರ ಮಧ್ಯೆ ತರಬೇಕು ಅನ್ನೋದಕ್ಕೆ ಆಗಿನ ಪ್ರಸನ್ನ ಏನಿದ್ರು ಒಂದು ಸಮುದಾಯ ವಾರ್ತಾಪತ್ರಿಕೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು, ದಲಿತರಿಗಾಗಿ ರಂಗಭೂಮಿ ಅಂತ. ಮೊದಲನೇ ಬಾರಿ ಅದು ನಾನು ನೋಡಿದ್ದು. ಸೊ ಹಂಗಾರೆ ಇವರು ದಲಿತರ ರಂಗ ಕಟ್ತಾ ಇರೋರು ಯಾರು ಅಂತ ನನಗೆ ಸ್ವಲ್ಪ ತರಲೆ, ನಾನು ಪ್ರಶ್ನೆಗಳು ಯಾವಾಗ ಮಾಡ್ತಾ ಇದ್ದವನು. ಓ, ದಲಿತರಿಗಾಗಿ ರಂಗಭೂಮಿ ಅಂದರೆ ಇವ್ರು ಯಾರೋ ಬೇರೆ ಜಾತಿಯವರು ಇರ್ಬೋದು, ಯಾಕಂದರೆ ದಲಿತರದೆಲ್ಲ ಉದ್ಧಾರ ಆಗಲಿಕ್ಕೆ ತಾನೆ ಬೇರೆಯವ್ರನ್ನ ಅಭಿವೃದ್ಧಿ ಪಡಿಸೋಕ್ಕೆ ಬರ್ತಾರೆ ಇದಂತೂ. ಆಮೇಲೆ ಬೆಲ್ಚಿಯಿಂದ 11 ಜನ ಯಾವಾಗ ಸತ್ರ ಅದನ್ನು CGK ನಾಟಕ ಮಾಡಿದ್ರು, ಅದು ಇಡೀ ದೇಶದ ಸಾವಿರಾರು ಪ್ರಯೋಗಗಳಾಗಿರೋದು ಗೊತ್ತಿದೆ ನಮಗದು. ಅದರಲ್ಲಿ ಒಬ್ಬ ಕೂಲಿಕಾರ ಕಾರ್ಮಿಕನ ರೋಲಾಗಿ ನಾನು ಬಂದವನಿಗೆ ನಿರ್ದೇಶಕನಾಗಿ ನಿಂತಿದ್ದೀನಿ, ನಟನಾಗಿಲ್ಲ. ನಟರನ್ನು ಸಿದ್ಧಗೊಳಿಸೋದು ಗೊತ್ತಾಗಿದೆ ಈಗ ನನಗೆ. ನಾನು ಸಾಹಿತ್ಯ ವಿದ್ಯಾರ್ಥಿ ಆಗಿದ್ದು ಕೂಡ ಸಾಹಿತ್ಯವನ್ನು ಕೂಡ ಹೇಗೆ ಈ ದೇಶದ ವರ್ಣ ಶ್ರೇಣೀಕೃತವಾಗಿ ವಿಭಜಿಸಲಾಗಿದೋ ಕನ್ನಡ ಸಾಹಿತ್ಯವೂ ಹಾಗೆ ಇತ್ತು. ಬ್ರಾಹ್ಮಣ ಸಾಹಿತ್ಯ, ವೀರಶೈವ ಸಾಹಿತ್ಯ, ದಲಿತ ಸಾಹಿತ್ಯ ಈಗೆಲ್ಲ ಇದೆಯಲ್ಲ ಈ ಥರ. ಅಂದರೆ ಜಾತಿಯ ಮೂಲಕವೇ ಸಾಹಿತ್ಯವಾಗುತ್ತೆ. ಕನ್ನಡ ಸಾಹಿತ್ಯ ಅನ್ನೋದು ಯಾವುದಂದರೆ ಇದು ಸಂಸ್ಕೃತ ರಂಗಭೂಮಿಯ ಮೂಲಕ ಏನು ಅದು ಕಾವ್ಯಮೀಮಾಂಸೆ ಹೇಳುತ್ತಲ್ಲ, ಅದರ ಒಂದು ಪಡಿ ಹೆಚ್ಚಾಗಿದೆ. ಆಗ ನೋಡಿದ್ರೆ ಇನ್ನು ಕನ್ನಡದ ಒಂದು ಕಾವ್ಯಮೀಮಾಂಸೆ ಅನ್ನೋದು ಸಿಕ್ಕಿಲ್ಲ. ಅದಕ್ಕಾಗಿ ನನಗೆ ನಾಟಕ ಅಂತ ಹೇಳುವಾಗ ನನಗೆ ಭಯ ಆಗುತ್ತೆ, ಯಾಕೆಂದರೆ ಅದೊಂದು ಶಾಸ್ತ್ರ. ಇಲ್ಲಿ ರಂಗಭೂಮಿ ಬಗ್ಗೆ ಭಯ ಇಲ್ಲ. ನಾಟಕ ಯಾಕೆ ಬರೀಬೇಕು ಅನ್ನೋದಕ್ಕೆ ಒಂದು ಸಿದ್ಧ ಮಾದರಿಯನ್ನು ಪಾಶ್ಚಾತ್ಯರ ಪ್ಲೇಟೋ ಮತ್ತು ಅರಿಸ್ಟಾಟಲ್ ಪ್ರೇರಿತ ಸಿದ್ಧಾಂತ ಇದೆ. ಅದೇನೆಂದರೆ ಇಡೀ ಲೋಕವನ್ನು ನೋಡೋ ಇದೇನೆಂದರೆ ಈಗಾಗಲೇ ಈ ಲೋಕ ಆಗ್ಬಿಟ್ಟಿದೆ. ಗ್ರೀಕರ ತತ್ವ ಹೋದೆ, ಇವು ಅವರೆಲ್ಲ ನಾಟಕಗಳೇನಂದ್ರೆ ಅಲ್ಲಿ ಯಾವುದೋ ಒಂದಿದೆ, ಆ ಲೋಕಕ್ಕೆ ಹೇಳ್ತಾರೆ ಅದಷ್ಟೇ. ನೆನ್ನೆ ಇಲ್ಲೂ ಅಷ್ಟೇ, ಎಲ್ಲ ಸೃಷ್ಟಿಯಾಗಿ ಇಟ್ಬಿಟ್ಟಿದೆ, ಆಗುವಿಕೆ ಅಲ್ಲ ಇದು. ಬಟ್ ನಮ್ಮಲ್ಲಿದ್ದಂಥ ಶ್ರವಣದಾರಿಗಳೇನಿದಾವಲ್ಲ, ಈ ಲೋಕ ಪ್ರತಿನಿತ್ಯ ಆಗ್ತಾ ಇದೆ, ಚಲನಶೀಲವಾಗಿದೆ, ಬದಲಾಗ್ತಾ ಇದೆ ಅನ್ನೋದಕ್ಕೆ ಮುಂದಕ್ಕೆ ಕಳಿಸಿದ್ರು. ಇದು ವಿಜ್ಞಾನವನ್ನು ಇದು ಒಪ್ಕೊಳ್ಳಿಲ್ಲ. ನಮ್ಮ ಎಲ್ಲ ಕಾವ್ಯಮೀಮಾಂಸೆಯ ಮುಖ್ಯ ಇದೇನಪ್ಪ ಅಂದರೆ ಅದು ರಸ, ಧ್ವನಿ, ಔಚಿತ್ಯ, ಬ್ರಹ್ಮಾನಂದದ ಬಗ್ಗೆ ಮಾತಾಡುತ್ತೆ. ನಮ್ಮ ಕಲೆ, ನಾಟಕಗಳು, ಸಂಗೀತವೆಲ್ಲ ಬಂದರೆ ನಿಮಗೆ ಆನಂದ ಆಗೋದಲ್ಲ, ಬ್ರಹ್ಮಾನಂದ ಆಗ್ಬೇಕು ನಿಮಗೆ. ಸೊ ಇದು ಬ್ರಹ್ಮಾನಂದ ಆಗಲಿಕ್ಕೆ ಪಾಪ ಗೊರವರು, ಪರೆಯರು, ಆದಿವಾಸಿಗಳು ಯಾಕೆ ಸಾಧ್ಯ ಅದು? ಯಾಕಂದರೆ ಇದು ಅಕ್ಷರ ಬಲ್ಲವರ ಸ್ವತ್ತಿದು ಸಾಹಿತ್ಯ, ಮೀಮಾಂಸೆಯು ಅದೇನೆ. ಸೊ ನನ್ನಂಥ ವಿದ್ಯಾರ್ಥಿಗೆ ಸಮುದಾಯದ ಬಂದ ತಕ್ಷಣ ರಾಷ್ಟ್ರೀಯ ನಾಟಕ ಶಾಲೆ ಹೋದಾಗ ಇನ್ನೂ ಗಲಿಬಿಲಿ ಆಗ್ಬಿಟ್ಟೆ ನಾನು. ಸಂಸ್ಕೃತ ರಂಗಭೂಮಿ CID ಅಂತ ಕ್ಲಾಸಿಕಲ್ ಇಂಡಿಯನ್ ಡ್ರಾಮಾ. ನಮ್ಮ ಟೀಚರ್ ಒಬ್ಬರು ಆಂಗ್ಲ ಇಂಡಿಯನ್ ಯಾವ ಪ್ರಶ್ನೆ ಕೇಳ್ತಾರೆ, ಈ ನಾಟಕ ಎಲ್ಲಿ ನಡೀತಿದ್ದು ಮೇಡಮ್ ಅಂತ. ಸಂಸ್ಕೃತ ನಾಟಕ ಎಲ್ಲಿ ನಡೀತಾ ಇತ್ತದು? ಭಾಷೆನೇ ಇಲ್ಲದೆ ಇರುವಾಗ. ಆಮೇಲೆ ಸಂಸ್ಕೃತನೇ ಎಲ್ಲ ಭಾಷೆಗಳ ತಾಯಿ ಅಂತಾರೆ. ನಾನು ಹಿಂಗೂ ತರಲೆ ಹೇಳ್ತಾರೆ, ಅವರ ಅಪ್ಪ ಯಾರು ಅಂತ ಕೇಳ್ತಿದ್ದೆ ನಾನು. ಅವರಮ್ಮ ಇದ್ರೆ ಅಪ್ಪ ಇರಬೇಕಲ್ಲ, ಅವನ ಹುಟ್ಟಿಸ್ಬೇಕಾದ್ರೆ, ಓಹೋ ಬ್ರಹ್ಮನೇ ಇರಬೇಕು. ಸೊ ಈ ಇಹಲೋಕವನ್ನು ತ್ಯಜಿಸಿ ದ್ವೈತ ಅದ್ವೈತ ಅಂತ ಎಲ್ಲ ಕಲೆಗಳು ಊರ್ಧ್ವಮುಖವಾಗಿ ಪರಲೋಕದ ಬಗ್ಗೆ ಚಿಂತನೆ ಮಾಡುವಾಗ ಆ ಚಿಂತನೆಗೆ ಪೂರಕವಾಗಿ ಎರಡು ಮಹಾಕಾವ್ಯಗಳು, ಭಾಗವತ ಪುರಾಣ, ಇಡೀ ಪ್ರದರ್ಶನ ಕಲೆಗಳು ಭಜನೆ ಮೇಳಗಳಾಗಿರೋದನ್ನು ನಾವು ನೋಡ್ತೀವಿ. ಅದಕ್ಕೆ ಈ 70ರ ದಶಕ ಏನು ಬಸವಲಿಂಗಪ್ಪನವರು ಹೇಳಿದಂಥ ಆ ಬೂಸ ಚಳುವಳಿಯಿಂದ ಒಂದು ತೀವ್ರತರವಾದ ಬದಲಾವಣೆಯನ್ನು ಕನ್ನಡ ಸಾಹಿತ್ಯ ಹೇಳ್ತು. ದಮನಿತ ಸಮುದಾಯಗಳು ತಮ್ಮ ನೋವುಗಳನ್ನು ಕತೆ ಮೂಲಕ, ಕಾವ್ಯದ ಮೂಲಕ, ನಾಟಕ ಇನ್ನೂ ಸಿಕ್ಕಿರಲಿಲ್ಲ. ಯಾಕಂದರೆ ಅದಕ್ಕೆ ನೀವು ನಾಟಕ ಅಂದರೆ ಎಲ್ಲ ಕಾಪಿಗಳು ನೋಡ್ತೀವಿ. ನನಗಂತೂ ತುಂಬ ಮಂದಿ ನಾಟಕ ಬರೆದಿರೋ ಏನು ಹೇಳ್ತಾರೆ ಅಂದರೆ ಚರಿತ್ರೆಗೆ ಹೋಗಿರ್ತಾರೆ, ಇಲ್ಲಾಂದ್ರೆ ಪುರಾಣಕ್ಕೆ ಹೋಗಿರ್ತಾರೆ, ಇಲ್ಲಾಂದ್ರೆ ಕಟ್ಟು ಕತೆಗೆ ಹೋಗಿರ್ತಾರೆ. ಮಹಾಕಾವ್ಯದ ನಾಯಕನೇ ಈಗ ಚರಿತ್ರೆ ವ್ಯಕ್ತಿಯಾಗಿ ನಮ್ಮ ಮುಂದೆ ಈಗ 22ಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ತುಂಬ ಮಜಾ ಇದೆ. ಅದಕ್ಕೆ ನಮ್ಮ ಕರ್ನಾಟಕ ಯಾಕೆ ಸ್ವಲ್ಪ ಇದು ರಂಗಭೂಮಿಯಿಂದ ಬಚಾವಾಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ಜೈನ ತಾತ್ವಿಕತೆ, ಬೌದ್ಧ ತಾತ್ವಿಕತೆ, ಏನು ಶ್ರಮಣಧಾರಗಳಿದಾವಲ್ಲ, ಸೂಫಿ, ಆಜೀವಿಕ, ನಾಥಪಂಥಗಳು ನಮ್ಮನ್ನು ಕಾಪಾಡಿದ್ದಾವೆ, ತತ್ವಪದಗಳು ಕಾಪಾಡಿದ್ದಾವೆ. ಅದಕ್ಕೆ ನನ್ನ ರಂಗಪ್ರಯೋಗಗಳು ಕೂಡ ಈ ದೇಶದಲ್ಲಿ ಒಂದು ಸ್ಪೇಸ್ ಅನ್ನೋದು ಕೂಡ ಜಾತಿ ಆಗಿದೆ. ನಾನು BA ಓದ್ತಾ ಇರ್ಬೇಕಾದ್ರೆ ಚೋಮನ ದುಡಿ ಕಾದಂಬರಿ ಇತ್ತು. ಪಾಠ ಮಾಡ್ತಕ್ಕಂಥ ಟೀಚರ್ಗೆ ನಾನು ಸುಮ್ಮನೆ ಕೇಳಿದೆ, ಕಥೆಯಲ್ಲಾದರೂ ಯಾಕೆ ಚೋಮನ್ಗೊಂದು ಚೂರು ಭೂಮಿ ಕೊಡಲ್ಲ ಅಂದರೆ, ಇಲ್ಲ ಇಲ್ಲ ತಾಯಿಗೆ ಸಮಸ್ಯೆ ಆಗ್ತದೆ, ಯಾರು ಅವನು ಭೂಮಾಲೀಕ ಇದ್ದಾನಲ್ಲ ನೋಡಿ ಅವನ ಮೇಲೆ ಎತ್ತಾಗ್ತಾನದು. ಆದರೆ ಅದು ಸಿನಿಮಾ ಆದಾಗ ನ್ಯಾಷನಲ್ ಅವಾರ್ಡ್ ಬಂತು. ಯಾಕಂದರೆ ಸಿನಿಮಾ ಕ್ಯಾಮ್ರಾ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಬಟ್ ನಾಟಕ ಮಾಡುವ ನನಗೆ ಸಮಸ್ಯೆ ಇದೆ. ಅದಕ್ಕೆ ನನಗೆ ನೆರವಾದವರು ಏನು ಕನ್ನಡ ಸಾಹಿತ್ಯ ವಿಮರ್ಶಾ ಲೋಕ, ಕುವೆಂಪು ಅವ್ರನ್ನ ಅವರು ಕವಿಗಳೇ ಅಲ್ಲ, ಅವ್ರ ಕವಿಗಳಾದರೆ ನಾವು ಕವಿಗಳಲ್ಲ ಅಂತ ಹೇಳ್ತಕ್ಕಂಥ ಒಂದು ಸಿದ್ಧಾಂತ ಸಮಯ ವಿದ್ಯಾರ್ಥಿ ಆಗಿದ್ದಾಗ, ಆಮೇಲೆ ಅವ್ರು ಬರೆದ ನಾಟಕಗಳು ನಾಟಕಗಳೆಲ್ಲ ಸಮಯದಲ್ಲಿ ಕುವೆಂಪು ನನಗೆ ಆಶ್ಚರ್ಯ ಮೂಡಿದ್ರು. ರಂಗಾಯಣ ಶುರು ಆದಮೇಲೆ ನಾನು ಇಡೀ ಉತ್ತರ ಕರ್ನಾಟಕ ಸುತ್ತಾಕೊಂಡು ಬಂದಮೇಲೆ ಬಿ.ವಿ. ಕಾರಂತರ ಗರಡಿಗೆ ಬಂದಮೇಲೆ ಅವರು ಭೂಮಿಗೀತ ಅಂತ ಒಂದು ಕಾವ್ಯ ಮಾಡಿದ್ರು, ಅಡಿಗರ ಇದು. ದೇವನೂರು ಮಹಾದೇವರ ಕುಸುಂಬಾಲೆಯನ್ನು ಮಾಡಿದ್ರು. ಇದಕ್ಕಿಂತ ಮೊದಲು CGK Devanur ಮಹಾದೇವರ ಒಡಲಾಳವನ್ನು ಕಾದಂಬರಿ ಮಾಡಿದಾಗ ಮೊದಲನೇ ಬಾರಿ ಒಂದು ದಲಿತ ಲೋಕ ರಂಗಕ್ಕೆ ಕಲಾಕ್ಷೇತ್ರಕ್ಕೆ ಬಂದು ಆ ಪಾತ್ರ ಮಾಡಿದಂಥ ಉಮಾಶ್ರೀನವರು ಸಾಂಸ್ಕೃತಿಕ ಸಚಿವರಾಗಿದ್ದು ಕೂಡ ಈ ದೇಶದ ರಂಗಭೂಮಿಯ ದೊಡ್ಡ ಚರಿತ್ರೆ. ಅಂದರೆ ನಾಟಕನೇ ಮಾಡಿದರೆ ಏನಾಗ್ತಿದ್ರೋ ಗೊತ್ತಿಲ್ಲ. ಅಂದರೆ ಇದು ನಾಟಕ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ರಂಗಭೂಮಿ ಅನ್ನೋದು ಒಂದು ವ್ಯವಸ್ಥೆ ಚೌಕಟ್ಟಿನಲ್ಲಿ ಇದೆ, ಅದು ಫ್ರೇಮ್ನಲ್ಲಿದೆ. ಆ ಫ್ರೇಮ್ಗೆ ಎಷ್ಟೋ ಸಮುದಾಯಗಳು ಹೊರಗಡೆ ಬರಲಿಕ್ಕಾಗಿಲ್ಲ. ಅದಕ್ಕೆ ನನ್ನಂಥವನು ಬೀದಿಗೆ ಬಂದೆ ನಾನು. ನನ್ನ ನಾಟಕಗಳು ಹೆಚ್ಚು ಬೀದಿಗೆ ಬರ್ತವೆ. ಆಮೇಲೆ ಕುಸುಮಬಾಲೆ ಮಾಡಿದ ಒಂದು ಕಾರಣ ಏನಾಯಿತು ಅಂದರೆ, ಕನ್ನಡದಲ್ಲಿ ಬರೆದಂಥ ಒಂದು ಕಿರುಗಾದಂಬರಿ ಮತ್ತೆ ಕನ್ನಡಕ್ಕೆ ಅನುವಾದ ಮಾಡಿ ಅಂತ ಹೇಳಿದಾಗ ನನ್ನಂಥ ವಿದ್ಯಾರ್ಥಿಗೆ ಮತ್ತೆ ತಲೆ ಬಿಸಿ ಆಗೋಯ್ತು. ಮತ್ತು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ ದೇವನೂರು ಅಂತ. ನನಗೆ ಚಾಮರಾಜನಗರ ಗೊತ್ತಿರಲಿಲ್ಲ. ಅದೊಂದು 3 ತಿಂಗಳಾಯಿತು. ಈ ತಿರ್ಗಾ ಅದನ್ನು ಓದ್ಲಿಕ್ಕೆ ನಮ್ಗೆ ನೆರವಾದವರು ಕೀರಮ್ ಅವರೇ. ಕಾವ್ಯಮಂಡಲದಲ್ಲಿ ನಾನು ಹೇಳಿದೆ, ಇಲ್ಲ ಸರ್ ಇದು ಓದಬೇಕಾಗಿಲ್ಲ, ಇದು ಏನು ಕೈಲಾಸ ಮತ್ತು GP Rajaratna ಬರೀತಾರಲ್ಲ ಆಡೋ ಭಾಷೆಯಲ್ಲಿ ಬರೆದಿದ್ದಾರೆ. ನಮ್ಮ ಮೂರು ಕನ್ನಡ ಇದು ನೋಡಿ, ಬರೆಯೋದೇ ಬೇರೆ, ನಾವು ಓದೋದೇ ಬೇರೆ, ಮಾತಾಡೋದೇ ಬೇರೆ. ಅರ್ಥ ಆಯ್ತಾ? ಕನ್ನಡಕ್ಕೆ ಆ ಥರದೊಂದು ಶಕ್ತಿ ಇದೆ. ಈಗ ಜನರಾಡುವ ಭಾಷೆಯಲ್ಲಿ ಮಾತಾಡ್ತಾ ಇರುವಾಗ ಅದು ಅಶುದ್ಧ ಬೇರೆ ಆಗ್ತಾ ಇದೆ, ಅದು ಸಾಹಿತ್ಯ ಕೃತಿ ಆಗಲ್ಲ. ದೇವನೂರ್ದು ಅದೇ ಸಮಸ್ಯೆ ಆಯಿತು ಅಂತ ಕಾಣುತ್ತೆ. ಒಡಲಾಳದಲ್ಲಿ ಬಚಾವಾದ್ರು ಅವರು, ಕುಸುಂಬಾಲೆ ಬಂದಾಗ ಸಿಕ್ಬಿದ್ರು. ಅದು ಇಬ್ಬರು ಹೇಳಿದವರು ತುಂಬ ಪ್ರಮುಖವಾದಂಥ ಸಾಹಿತಿಗಳು. ಇನ್ನೊಂದು ಗಾಬರಿ ಆಗಿತ್ತು ಅದು. ಲಂಕೇಶ್ ಅಂತ ಒಬ್ಬ ತುಂಬ ಪ್ರಗತಿಪರ ಲೇಖಕರು ಮತ್ತು ಚಂಪಾ ಅವರು ಕೂಡ ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದು. ನಾನು ಗುಲ್ಬರ್ಗದ ಕ್ಯಾಂಪಲ್ಲಿದ್ದೆ. ಅದಕ್ಕೆ ದೇವನೂರವರು ಕರೆಕ್ಟಾಗಿ ಒಂದು ಲೆಟ್ರನ್ನು ಬರೆದಿದ್ದಾರೆ, ಲವ್ ಲೆಟ್ರ್ ನೀವು ನೋಡಿರ್ಬೋದು, my open letter to two darlings ಅಂತ. ಅಂದರೆ ಇಂಗ್ಲೀಷಲ್ಲಿ ಬರೆದಿದ್ದಾರೆ ಕನ್ನಡದವರು ಇವರು. ಸೊ ಇದು ಸಾಹಿತ್ಯದಲ್ಲಿ ಆಗ್ತಕ್ಕಂಥ ಸೃಜನಶೀಲ ಗಲಾಟೆಗಳು ಕೂಡ. ಆಗ ನೋಡಿದ್ರೆ ಲಂಕೇಶ ಕುಸುಂಬಾಲೆಯನ್ನು ಪಬ್ಲಿಷ್ ಮಾಡಿದ್ದನ್ನು ನಮಗೆ ಗೊತ್ತಿದೆ. ಇದು ಒಂದು ಆರೋಗ್ಯಪೂರ್ಣವಾದಂಥ ಇದು. ಕುಸುಮಬಾಲೆ ಆದಾಗ, ರಂಗಾಯಣದಲ್ಲಿ ಆದಾಗ ತುಂಬ ಮಂದಿ ನನಗೆ ಕೇಳಿದ್ರು, ಇದು ನಾಟಕವ ಅಂತ. ಇಲ್ಲ ಅಂದೆ. ಯಾರಿಗೂ ಓದಕ್ಕೆ ಬರಲ್ವೋ ದೇವನೂರು ಮಹಾದೇವರನ್ನ ನೋಡೋದ್ರ ಮೂಲಕ ಓದ್ಕೊಳ್ತೀರಿ ಬನ್ನಿ ಅಂದೆ ನಾನು. ನೋಡಿ ಅಷ್ಟೇ. ನಾಟಕಕ್ಕಿರೋ ಶಕ್ತಿ ಏನಪ್ಪ ಅಂದರೆ ಅದರಲ್ಲಿ ಸಂಗೀತ ಇದೆ, ದೃಶ್ಯಕಾವ್ಯ ಇದೆ, ಕಥನ ಇದೆ, ಮತ್ತು ಅದ್ರ ಜೊತೆಗೆ ಜೀವಂತ ಪ್ರೇಕ್ಷಕರು ನಟರ ಮುಂದೆ ಒಂದು ಸಂವಾದವನ್ನು ನಡೆಸ್ತಾರೆ. ನಾವು ಸುಮ್ಮನೆ ನಿರ್ದೇಶಕರು ಹಿನ್ನೆಲೆಯಲ್ಲಿ ಇರ್ತೀವಿ ಅಷ್ಟೇ. ಅದಾದಮೇಲೆ ಯಾವುದು ಅರ್ಥ ಆಗಲ್ಲ ಅಂತ ಹೇಳಿದ್ರು ನನಗೇ ಗೊತ್ತಿದೆ. ಆ ಕೃತಿಯನ್ನು ನೋಡಲಿಕ್ಕೆ ರಂಗಾಯಣದ ಒಂದು ರಂಗಕ್ಕೆ 5 ಸರಿ 6 ಸರಿ ಬಂದಿದ್ದಾರೆ. ಅದು ಬೇರೆ ಒಂದು ಡೈರೆಕ್ಟ್ ನೋಟಲ್ಲಿ ಒಂದು ಬರೆದಿದ್ದೀನಿ ನಾನು. ನಿಮ್ಗೆ ಅರ್ಥ ಆಗದೆ ಹೋದರೆ ಏನು ಅರ್ಪಣೆಯಿಂದ ಸಮಾಪ್ತಿವರೆಗೂ ಒಂದು ಅಕ್ಷರವನ್ನು ನಾನು ಎಡಿಟ್ ಮಾಡಿಲ್ಲ, ನೀವು ಓದ್ಕೋಬೋದು ನೋಡೋದ್ರ ಮೂಲಕ ಅಂತ. ಚೆಕ್ ಮಾಡೋಕ್ಕೆ ಪುಸ್ತಕ ಇಟ್ಕೊಂಡು ನಾಟಕ ನೋಡೋರು ಅವರು. ನಮ್ಮ ರಂಗಾಯಣದ ಕಲಾವಿದರು ಯಾವ ಅಕ್ಷರನೂ ಬಿಟ್ಟಿರಲಿಲ್ಲ. ನಮ್ಮ ಪೂರ್ವಿಕ ಮಾದಾರ ಮಲೆಮಹದೇಶ್ವರನಿಗೆ ಈ ಕುಸುಮ ಬಾಲೆ ಅರ್ಪಿತ ಅನ್ನೋದು ಆಡೇ ಮಾಡಿಬಿಟ್ಟಿದ್ದೆ ನಾನು. ಅರ್ಪಣೆಯನ್ನು ಬರ್ತಿದ್ರು ಗುಡ್ರು. ಸೊ ಇದೇನಾಯಿತು ಅಂದರೆ, ಕನ್ನಡ ಏನು ಒಂದು ಚೌಕಟ್ಟಲ್ಲಿತ್ತಲ್ಲ ನಾಟಕ ರಚನಾ, ಇದಕ್ಕೆ ಸ್ವಲ್ಪ ಘಾತವನ್ನು ಕೊಡ್ತು. ಅದಾದಮೇಲೆ ಉಚಲ್ಯ ಅಂತ, ಅಕ್ರಮ ಸಂತಾನ ಅಂತ ದಲಿತ ಆತ್ಮಕಥೆಗಳು ಬಂದು, ಆಮೇಲೆ ನಿಮಗೆ ಗೊತ್ತಿದೆ ಈ ಏನು ಅರಿಸ್ಟಾಟಲ್ ಮತ್ತು ಸಂಸ್ಕೃತ ರಂಗಭೂಮಿಯ ಶಾಸನ ಇದೆಯಲ್ಲ, ಇದು ಹಿಂಗೆ ಇರಬೇಕು ನಾಟಕ ಅನ್ನೋದಕ್ಕೆ ತಿಲಾಂಜಲಿ ಕೊಟ್ಟಿದ್ದು. ಯಾಕಿದ್ರೆ ನಮ್ಮ ನಾಟಕಗಳು ನೋಡಿ, ಒಬ್ಬ ನಾಯಕನನ್ನು ಸೃಷ್ಟಿ ಮಾಡಿ ಅದಕ್ಕೇನಪ್ಪ ವಿರುದ್ಧ ಅಂದರೆ ಖಳನಾಯಕ ಅಂತೀವಿ. ಕಪ್ಪುಗೆ ಯಾವುದಪ್ಪ ಅಂದರೆ ಮಕ್ಕಳೇ ಬೀಳ್ತವೆ ಬಿಳಿ ಅಂತ. ಯಾರು ಹೇಳಿದಾರೆ ಅದನ್ನು, ಕಪ್ಪಿಗೆ ಆಪೋಸಿಟ್ ಬಿಳಿ ಅಂತ? ಸೊ ಈ ಒಂದಕ್ಕೆ ಇನ್ನೊಂದು ವಿರುದ್ಧವಾಗಿ ನಿಲ್ಲಿಸೋ ಇದು ಇದೆಯಲ್ಲ ಈ ಚಿಂತನೆ, ಇದು ಜನವಿರೋಧಿ ಮತ್ತು ನೈಸರ್ಗಿಕಕ್ಕೆ ವಿರುದ್ಧವಾದಂಥ ಒಂದು ಪರಿಕಲ್ಪನೆ ಅಂತ ನನಗೆ ಗೊತ್ತಾಗಿದೆ. ಆಮೇಲೆ ನಾವು ಸಿನಿಮಾದವ್ರು ಇನ್ನೂ ಮಾಡ್ಬಿಡ್ತಾರೆ, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು, ಇರೋದೇ 4 ಬಣ್ಣ, ಇನ್ನು 3 ಯಾರು ಹುಟ್ಟಿಸಿದ್ರು ಇದನ್ನು? ಆಮೇಲೆ ಇರೋದು 4 ರಸಗಳು, ನವರಸಗಳು ಅಂತ ಪುಂಗಿ ಬಿಡ್ತಾರೆ. ಅದಕ್ಕೆ ಹಂಸಲೇಖ ಮೊನ್ನೆ ಅವರೊಂದು ಡಿಲೀಟ್ ಮಾಡುವಾಗ ಅವರು ಇರೋದೇ 5 ನೋಟ್ಸ್ ಅಲ್ವಾ ಅಂತ ಹೇಳಿದೆ. 5ನೇ ಅಂತಲೇ ಇಡೀ ಸರ್ ಅಂದು ನಾವು. ಅವ್ರ ಥೀಸಿಸ್ 5ನೇ, ಅದು 7ನೇ ಅಲ್ಲ. ಪಂಚಮ ಸ್ವರದಲ್ಲಿ ಆಡ್ತಾರೆ ಬಯಲಾಟದವರು. ಆದರೆ ಇವನ್ನೆಲ್ಲ ಈ ಕಗ್ಗಗಳಿದಾವಲ್ಲ, ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ, ಎಲ್ಲ ಧರ್ಮಗಳು ಅದೇ ಹೇಳ್ತಿದ್ದು. ಇಲ್ಲಾಕೆ ಮತ್ತೆ ನಾಟಕ ಮಾಡ್ತಾ ಇದ್ದೀರಲ್ಲ ನೀವು, ಅಲ್ಲಿಗೆ ಹೋಗಿ ಸೀದಾ. ಅದಕ್ಕೆ ಕಾಳಿದಾಸ ತುಂಬ ಜಾಣ ಅವನು. ಅವನ್ನೆಲ್ಲ ಬರೆದಿದ್ದು ಪೊಲಿಟಿಕಲ್ ಪ್ಲೇಸ್ಗಳೇನೆ. ಬಟ್ ನಾಯಕಿ ಯಾರು? ಅಪ್ಸರೆಯರು. ಇಲ್ಲಿಯವರಾದರೆ ಇಟ್ಕೊಳ್ತಾರೆ, ರಾಜ ಇಲ್ಲಿಯವನು, ಕಥಾನಾಯಕಿಯರು ಇದು. ಆದರೆ ನಾವು ಅವನು ಹೇಳ್ತಕ್ಕಂಥ ಏನು ಉತ್ತರದ ಆರ್ಯ ಸಾಮ್ರಾಜ್ಯಶಾಹಿ ದಕ್ಷಿಣದ ಆದಿವಾಸಿಗಳ ಮೇಲೆ ದಂಡೆತ್ತು ಬರೋದನ್ನು ರೂಪಕವಾಗಿ ಅವನು ಕಟ್ತಾನೆ. ಅದು ಶಕುಂತಲ ಒಂದು ರೂಪಕ ಅದು. ಆದರೆ ನಾವದು ಪ್ರೇಮ ಶೃಂಗಾರ ರಸ ಮಾಡಿಕೊಂಡು ಅದೇ ಹೊಡಿತಾ ಕೂತಿದ್ದೀವಿ. ಅವನ ಮಾಳವಿಕಾಗ್ನಿಮಿತ್ರನೂ ಹೀಗೆ ಆಗಿದೆ. ಸೊ ಸರಿಯಾಗಿ ನೋಡ್ತಾ ಇಲ್ಲ ನಾವು. ಯಾಕಂದರೆ ಅವನು ರಾಜರ ಆಸ್ಥಾನದಲ್ಲೇ ಇದ್ಕೊಂಡು ಬರಿಬೇಕಾಗಿತ್ತು. ಆದರೆ ಅವನು ಏನು ಹೇಳಬೇಕಾಗಿತ್ತು ಕಾಳಿದಾಸ ಅದನ್ನು ಹೇಳಿದ್ದಾನೆ. ಆದರೆ ರಂಗ ಪ್ರಯೋಗದಲ್ಲಿ ಒಂದು ಸೈದ್ಧಾಂತಿಕ ಚೌಕಟ್ಟಲ್ಲಿ ಸಿಗೊಂಡಿರೋದ್ರಿಂದ ಈಗಿನ ಕೂಡ 90ರ ದಶಕದಲ್ಲಿ 70-80ರಲ್ಲಿ ಅಷ್ಟಿರಲಿಲ್ಲ ನಾಟಕ ಅಂದರೆ. ಆದರೆ ಅದು ಚಳುವಳಿಯ ರೂಪ ಕೊಟ್ಟಿತ್ತು ಬೀದಿ ನಾಟಕ. ಅದರೊಳಗೆ ಏನು ಅನುಮಾನವೇ ಇಲ್ಲ. ಆಗ್ತಕ್ಕಂಥ ವರ್ತಮಾನದ ಘಟನೆಗಳನ್ನು, ಅನ್ಯಾಯಗಳನ್ನು, ಅತ್ಯಾಚಾರಗಳನ್ನು ಅದು ರಂಗದಲ್ಲಿ ಬಿಂಬಿಸ್ಲಿಕ್ಕೆ ಶುರುವಾಯಿತು. ನಾನು ಕೂಡ ಈಗ ಹೇಳೋದೇನೆಂದರೆ, ಆ ನಾಟಕ ಈ ಕಾಲಕ್ಕೆ, ಅದು ಯಾವ್ದು ನೀವು ಪುರಾಣ ತಗೊಳ್ಳಿ, ಐತಿಹ್ಯ ತಗೊಳ್ಳಿ, ಚರಿತ್ರೆ ತಗೊಳ್ಳಿ, ಈಗ ಹೇಳಲಿಲ್ಲ ಅಂದರೆ ಅದು ನಾಟಕ ಆಗಲ್ಲ, ಅದು ಬೇರೆ ಆಗುತ್ತೆ. ಅದಕ್ಕೆ ನನ್ನ ನಾಟಕಗಳು ನಾಯಕನಿಲ್ಲದ, ಖಳನಾಯಕನಿಲ್ಲದ, ಖಳನಾಯಕಿಯರಿಲ್ಲದ ನಾಟಕಗಳಾಗುತ್ತೆ. ಆಮೇಲೆ 70-80ರ ದಶಕದಲ್ಲಿ ಏನೆಲ್ಲ ರಂಗಭೂಮಿಯಲ್ಲಿ ಒಂದು ಬ್ರಾಹ್ಮಣ್ಯ ಅಡ್ಕೊಂಡಿತ್ತಲ್ಲ, ಯಾವಾಗ ಇನ್ನೊಂದು ಮಾಧ್ಯಮ ಬಂತು ಕಿರುತೆರೆ, ಎಲ್ಲ ಸಾರಾಸಗಟಲ್ಲಿ ಗುಳೆ ಹೋದರು. ಅದಕ್ಕಾಗಿ ರಂಗಭೂಮಿ ಈಗ ಸೆಕ್ಯುಲರ್ ಆಗಿದೆ, ಜಾತ್ಯತೀತವಾಗಿದೆ, ಜಾತಿವಾದಿ. ಅದು ಸೀರಿಯಲ್ ಜಾತಿವಾದಿಯಾಗಿದೆ, ಸಿನಿಮಾ ಅಂತೂ ನಂಬರ್ 1 ಜಾತಿವಾದಿಯಾಗಿದೆ, ಮಾಧ್ಯಮಗಳಂತೂ ಅದಿದ್ದೇ ಇದೆ ನಿಮಗೆ. ಅದಕ್ಕೆ ರಂಗಭೂಮಿಯಲ್ಲಿ ಇಲ್ಲಿ ನಾವು ಪ್ರೇಕ್ಷಕರನ್ನ ಸಹೃದಯ ಪ್ರೇಕ್ಷಕರೇ ಅಂತೀವಿ ನಾವು. ನಿಮ್ಮನ್ನು ಗ್ರಾಹಕರು, ಗಿರಾಕಿಗಳು, ಕನ್ಸ್ಯೂಮರ್ಸ್ ಅಂತ ಖಂಡಿತ ಕರೆಯಲ್ಲ. ಗೊತ್ತಿಲ್ಲ ಅದು ಯಾಕೋ ಅವರು ನಮ್ಮ OLN ಅವರು ಒಂದು ಹೇಳಿದ್ರು, ಆ ಪದ ನನಗೂ ಗಾಬರಿ ಆಗೋಯ್ತು. 70-80 ದಶಕದಲ್ಲಿ ನಾಟಕಕ್ಕಾಗಿ ನಾಟಕ ಮಾಡ್ತಾಯಿದ್ರು. ಆದರೆ ಸಮುದಾಯ ಚಳುವಳಿ ಹೇಳ್ತು, ನಾಟಕಕ್ಕಾಗಿ ನಾಟಕ ಅಲ್ಲ, ಕಲೆಗಾಗಿ ಕಲೆ ಅಲ್ಲ, ಬದುಕಿಗಾಗಿ ಕಲೆ ಅಂತ. ಬದುಕು ಹೇಳ್ಬೇಕಂದ್ರೆ ಆ ಬದುಕು ಜನ ಬರಬೇಕಲ್ಲ ರಂಗಕ್ಕೆ. ಆಮೇಲೆ ಇನ್ನೊಂದು, ನಾನು ನಾಟಕ ಹಾಕಿ ಮಾಡೋದು ತುಂಬ ಎಚ್ಚರ ವಹಿಸೋದು ಏನಂದ್ರೆ, ಇದು ಪ್ರಜಾಪ್ರಭುತ್ವ. ಪ್ರಿಯಾಂಬಲ್ ಏನು ಹೇಳುತ್ತೆ? We the people of India ಅಂತ ಹೇಳುತ್ತೆ. ಆದರೆ ಕನ್ನಡದಲ್ಲಿ ಸ್ವಲ್ಪ ಯಾಮಾರಿದ್ರೂ ಕಷ್ಟ. ಈಗ ಸರ್ಕಾರ ಸರಿ ಮಾಡಿದೆ ಇದನ್ನು. ಭಾರತದ ಪ್ರಜೆಗಳಾದ ನಾವು ಅಂದರೆ ಸಿಕ್ಕಾಕೊಂಡು, ಪ್ರಜೆಗಳಂದರೆ ಇನ್ನೊಬ್ಬ ಇದ್ದಾನೆ ಅಲ್ಲಿ, ಯಾರು? ಪ್ರಭು, ರಾಜ. ಸೊ ಇಲ್ಲಿ ಜನಗಳು ಅಂತಲೇ ಹೇಳ್ಬೇಕಾಗತ್ತೆ, ಜನತೆ ಆದಂತಲೇ ಹೇಳ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಹೇಳ್ಬೇಕಾಗತ್ತೆ, ಪ್ರಜಾಪ್ರಭುತ್ವ ಅಂದರೆ ನೀವೆಲ್ಲ ಪ್ರಭುಗಳೇ, ನಾವು ಆಯ್ಕೆ ಮಾಡ್ತಾ ಇರೋದು ಸೇವಕರಪ್ಪ ಅಂತ, ಜನಸೇವಕರನ್ನ. ಇದು ಹೇಳದೆ ಹೋದರೆ ಯಜಮಾನ್ಯ ಸಂಸ್ಕೃತಿ ಏನಿದೆ, ಪಾಳ್ಯಗಾರ ಸಂಸ್ಕೃತಿ ಏನಿದೆ, ರಾಜರ ಸಂಸ್ಕೃತಿ ಏನಿದೆ, ಈಗೇನು ಸಂಘೋರ್ ಮೂಲಕ ಮತ್ತೆ ರಾಜಶಾಹಿ ಪ್ರತಿಷ್ಠಾಪನೆ ಆಗ್ತಾ ಇದೆಯಲ್ಲ ಪ್ರಜಾಪ್ರಭುತ್ವ ಮೂಲಕ, ಅದಕ್ಕೆ ಭಂಗ ಬರುತ್ತೆ. ಹಾಗಾಗಿ ಆಯಿತು, ಮುಗೀತು. ನನ್ನ ನಾಟಕದದ್ದು ಕನ್ನಡ ರಂಗಭೂಮಿಯ ನಾಟಕದ ಈಗಿನ ಸದ್ಯದ ಏನಾಗಿದೆ ಅಂದರೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದು ಯಕಶ್ಚಿತವಲ್ಲ. ಅದು ಪರಿಸರ ಇರ್ಬೋದು, ಒಂದು ಹುಳ ಉಪ್ಪಟ ಇರ್ಬೋದು, ಒಂದು ನಾಯಿ ಇರ್ಬೋದು, ಸಗಣಿ ಹುಳ ಕೂಡ ಇರ್ಬೋದು, ಅವೆಲ್ಲ ಪಾತ್ರಗಳೇ. ಅದ್ರ ಜೊತೆಗೆ ಆಗಲೇ OLN ಹೇಳಿದಾಗೆ ತುಂಬ ಅವಸರದ ನಡಿಗೆಯಲ್ಲಿದೆ. ಕುವೆಂಪು ಅವರು ಸ್ಪಷ್ಟವಾಗಿ ಹೇಳ್ತಾರೆ ಅದನ್ನು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಮುಖ್ಯರಲ್ಲ, ಯಾವುದೇ ಯಕಶ್ಚಿತವಲ್ಲ, ಇಲ್ಲಿ ಅವಸರವೂ ಸಾವಧಾನದ ಬೆನ್ನೇರಿದೆ ಅಂತ ಹೇಳಿದರು. ಆದರೆ ಅದರಲ್ಲಿ ಅದೆಲ್ಲ ಮುಖ್ಯವಾಗಿರೋದು. ಇಲ್ಲಿ ಮೊದಲಿಲ್ಲ, ತುದಿ ಇಲ್ಲ, ಕೊನೆ ಮುಟ್ಟುವುದಿಲ್ಲ. ಆದರೆ ನಮ್ಮೆಲ್ಲ ನಾಟಕ ಶಾಸ್ತ್ರಗಳೇನಂದರೆ ಆರಂಭ, ಮಧ್ಯ, ಅಂತ್ಯ ಹೇಳುತ್ತೆ, ಕ್ಲೈಮ್ಯಾಕ್ಸ್. ಸಿನಿಮಾದ್ರ ಕ್ಲೈಮ್ಯಾಕ್ಸಲ್ಲೇ ಸಾಯ್ತಾ ಇರೋದೆಲ್ಲ. ಇದಕ್ಕೆ ಆದಿ ಅಂತ ಇರ್ತಕ್ಕಂಥ ಲೋಕಕ್ಕೆ ನೀವು ಆದಿ ಇಲ್ಲಿದೆ, ಬಾಲ ಅಲ್ಲಿದೆ ಅಂದರೆ ನೋಡಿ, ಇದೆಲ್ಲ ಬೌದ್ಧ ದಾರ್ಶನಿಕತೆಯಿಂದ ಕುವೆಂಪು ಹಾಗೆ ತಗೊಂಡ್ರು. ಹಾಗಾಗಿ ಮಲೆಗಳಲ್ಲಿ ಮದುಮಗಳು ನೀವು ಮತ್ತೆ ಮತ್ತೆ ಹೋದಾಗ ಅದು ಆ ಕಾದಂಬರಿ ನಿಮ್ಮಲ್ಲಿ ಆಗುತ್ತಾ ಇರುತ್ತೆ, ಆಗುವಿಕೆ ಆಗುತ್ತೆ, ಅದು ಎಂಡಾಗಲ್ಲ. ಅದಕ್ಕೆ ಅವರು ಕೊನೆ ಮುಟ್ಟುವುದಿಲ್ಲ ಅಂತ ಹೇಳ್ತಾರೆ. ಅದರ ಕೊನೆಗೊಂದು ಕುವೆಂಪು ಹೇಳೋದಂದರೆ, ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ ಅಂತಾರೆ. ನನಗೆ ಗಾಬರಿ ಆಗೋಯ್ತು. ಆ ಟೈಮ್ನಲ್ಲಿ ನಾವೊಬ್ಬ ಮಿನಿಸ್ಟ್ರು ಗಂಗಾ ನದಿಯಲ್ಲಿ ಬಾಟಲ್ ಇಟ್ಕೊಂಡು ಮಾರ್ಲಿಕ್ಕೆ ಕೂತಿದ್ದ ಅವನು, ಪವಿತ್ರ ತೀರ್ಥ, ಗಂಗಾ ತೀರ್ಥ ಅಂತ. ನಾನು ಅವಾಗ ತಕ್ಷಣ ಕಂಸಲಿಕ್ಕೆ ಅವ್ರಿಗೆ ಹೇಳಿ, ಕ್ಷಮಿಸಿ ಒಂದು ಲೈನ್ ಸೇರಿಸ್ಬೇಕು ಸರ್, ಅದು ಡೈರೆಕ್ಟ್ರ್ ನೋಟ್, ಅದು ಕ್ಷಮಿಸಿ ತೀರ್ಥವು ನೀರೇ ಅಂತ ಹೇಳಬೇಕು.
ಈಗ ನೀರನ್ನು, ಕೊಳತ ನೀರನ್ನು ಯಾವುದ್ರಲ್ಲಿ ತೊಳಿತೀರಿ? ಕೊಳತ ನೀರಲ್ಲಿ ತೊಳಿತಾ ಇದ್ದಾರೆ. ನಮ್ಮ ದೇಶದ ಎಲ್ಲ ಚಿಂತನೆಗಳು ಸ್ಥಗಿತಗೊಂಡ ಚಿಂತನೆಗಳು ಕೊಳತು ನಾರ್ತಾ ಇದ್ದಾವೆ. ಅದಕ್ಕೆ ತಿರ್ಗಾ ಶುದ್ಧ ನೀರಲ್ಲೇ ತೊಳಿಬೇಕು. ಇದು ಜಲಸಂಸ್ಕೃತಿಯ ನಾಡು, ನಾಥಪಂಥದ ನಾಡು, ಶಿವ ಸಂಸ್ಕೃತಿಯ ನಾಡು. ಇದಕ್ಕೆ ಪರ್ಯಾಯವಾಗಿ ಅದೇನೇ ಬರಲಿ, ಅದು ಜನರ ಕಥನವನ್ನು ಹೇಳಬೇಕು, ಜನಕಥನವನ್ನು ಹೇಳಬೇಕು. ಜನಸಮುದಾಯಗಳು ರಂಗಕ್ಕೆ ಬಂದಾಗ ಈ ಎಲ್ಲ ಏನು ಪಾಳೆಗಾರಿಕೆಯ, ರಾಜಶಾಹಿಯ ಈ ಹಳೆ ಮೌಲ್ಯಗಳದಕ್ಕೆಲ್ಲ ಕಾವ್ಯಮೀಮಾಂಸಕ್ಕೂ ಹೊಸ ಒಂದು ನೋಟ ಬರುತ್ತೆ ಅಂತ ತಿಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.